ಮೂರು ದಶಕಗಳು ಹೆಚ್ಚಾಗಿ ಉಪನ್ಯಾಸಕರಾಗಿದ್ದಂಥವ್ರು, ಮೂರು ದಶಕಗಳು ಹೆಚ್ಚು ಕಾಲ ಉಪನ್ಯಾಸಕರಾಗಿದ್ದಂಥವ್ರು. ಅವರು ಸ್ವತಃ ಕವಿಯಾಗಿದ್ದರು. ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಛಾಪನ್ನು ಒತ್ತಿರ್ತಕ್ಕಂಥವ್ರು. ಮತ್ತು ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕೂಡ ಆಗಿದ್ದರು. ಐದು ಬಾರಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಾವಿಸ್ ಪ್ರಶಸ್ತಿಗಳಿಗೆ ಭಾಜನರಾಗಿದ್ದರು. ಇವರು ಹೆಸರಾಂತ ಕವಿ, ಭಾವಗೀತೆಗಳ ಸರ್ದಾರ ಡಾಕ್ಟರ್ ಎಚ್ ಎಸ್ ವೆಂಕಟೇಶ ಮೂರ್ತಿಯವರು ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಭಾಳ ಮುಖ್ಯವಾಗಿ ಶ್ರೀಮತಿ ಬಿ ಸರೋಜಾದೇವಿ ಇವರು ಹದಿನೇಳನೇ ವಯಸ್ಸಿನಲ್ಲೇ ಚಿತ್ರರಂಗವನ್ನು ಪ್ರವೇಶಿಸಿದ್ದಂಥವ್ರು. ಹಳ್ಳಿಗಾಡಿನ ಹೆಣ್ಮಗಳು ಚಿತ್ರರಂಗವನ್ನು ಪ್ರವೇಶಿಸಿ ಚತುರ್ಭಾಷೆಯಾಗಿ ನಾಲ್ಕು ಭಾಷೆಗಳಲ್ಲಿ ಹಿನ್ ಹಿಂದ್ ಕನ್ನಡ, ತಮಿಳು, ತೆಲುಗು, ಹಿಂದಿ ಈ ನಾಲ್ಕು ಭಾಷೆಗಳಲ್ಲಿ ಇವರು ಚಿತ್ರನಟಿಯಾಗಿ ಕೆಲಸ ಮಾಡಿದರು. ಜೊತೆಗೆ ಬರೀ ಚಿತ್ರನಟಿಯಾಗಿರಲಿಲ್ಲ, ಮೇರು ನಟಿಯಾಗಿ ಕೆಲಸ ಮಾಡಿದರು. ಮತ್ತು ಅವತ್ತು ಇದ್ದಂಥ ಭಾಳ ಪ್ರಸಿದ್ಧ ನಟರಾಗಿದ್ದಂಥ Rajkumar, M G R, N T Ramarao, ಆಮೇಲೆ ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್, ನಾಗೇಶ್ವರ ರಾವ್, ಜೆಮಿನಿ ಗಣೇಶನ್, ಶಿವಾಜಿ ಗಣೇಶನ್, ದಿಲೀಪ್ ಕುಮಾರ್, ರಾಜೇಂದ್ರ ಕುಮಾರ್, ಶಮಿ ಕುಮಾರ್, ಸುನೀಲ್ ದತ್ ಇವರು ದೊಡ್ಡ ನಟರುಗಳ ಜೊತೆಯಲ್ಲೆಲ್ಲ ಪಾತ್ರ ಮಾಡಿದರು. ಅದಕ್ಕೆ ಇವರನ್ನು ನಾವು ಕನ್ನಡದ ಮೊದಲ ಚತುರ್ಭಾಷೆ ತಾರೆ ಅಂತ ಕರಿತೀವಿ. ಕನ್ನಡದ ಮೊದಲನೇ ಚತುರ್ಭಾಷೆ ತಾರೆ ಅಂತ ಕರಿತೀವಿ. ಇವರು ಕೂಡ ಪದ್ಮಶ್ರೀ, ಪದ್ಮಭೂಷಣ, ರಾಜ್ಯೋತ್ಸವ ಪ್ರಶಸ್ತಿ ಹೀಗೆ ಅನೇಕ ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ರು. ಅವರು ಇತ್ತೀಚೆಗೆ ನಮ್ಮನ್ನು ಅಗಲಿದ್ದಾರೆ. ಆಮೇಲೆ ಅರವತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಭಾರತ ಸರ್ಕಾರದಿಂದ ಜೀವಮಾದನೆ ಜೀವಮಾನ ಸಾಧನೆ ಪ್ರಶಸ್ತಿ ಸೇರಿದಂತೆ ಹಲವಾರು ಪ್ರಶಸ್ತಿಗಳಿಗೆ ಭಾಜನರಾಗಿದ್ದರು. ಇವ್ರಿಗೂ ಕೂಡ ಇವರು ಇತ್ತೀಚೆಗೆ ನಮ್ಮನ್ನು ಅಗಲಿದ್ದಾರೆ. ಇವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ, ಇವರ ಕುಟುಂಬ ವರ್ಗದವರಿಗೆ ಇವರ ಸಾವಿನ ದುಃಖ ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥಿಸ್ತೇನೆ. ಪೋಪ್ ಫ್ರಾನ್ಸಿಸ್ ಇವರು ಹದಿನೇಳನೇ ವಯಸ್ಸಿನಲ್ಲಿ ಆಧ್ಯಾತ್ಮಿಕ ದತ್ತ ಒಲವು ತೋರ್ತಾರೆ. ಆಮೇಲೆ ರೋಮನ್ ಕ್ಯಾಥೋಲಿಕ್ ಚರ್ಚ್ನ ಇನ್ನೂರ ಅರವತ್ತಾರನೇ ಪೋಪ್ ಆಗಿ ಆಯ್ಕೆಯಾಗಿರ್ತಾರೆ. ಕ್ಯಾಥೋಲಿಕ್ ಕ್ರೈಸ್ತರ ಪರಮೋಚ್ಚ ಧರ್ಮಗುರುಗಳಾದ ನಂತರ ವ್ಯಾಟಿಕನ್ ಚರ್ಚಿನ ಪುನರುಜ್ಜೀವನ, ಮರಣದಂಡನೆಗೆ ಸಂಬಂಧಿಸಿದಂತೆ ಹಾಗೂ ಮಹಿಳೆಯರ ನೇಮಕಾತಿ ಕುರಿತಂತೆ ಹಲವು ಪ್ರಗತಿಪರ ವಿ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೂಲಕ ವಿಶ್ವದ ಗಮನ ಸೆಳೆದಿರ್ತಾರೆ. ಯುದ್ಧ ಮತ್ತು ಅಶಾಂತಿಯನ್ನು ತೀವ್ರವಾಗಿ ವಿರೋಧಿಸುತ್ತಿದ್ದ ಅವರು ಕರುಣೆ, ಪ್ರೀತಿ, ಸೌಹಾರ್ದದ ದಾರಿಯಲ್ಲಿ ಸಾಗಲು ಜನತೆಗೆ ಕರೆ ನೀಡಿ ಈ ನಿಟ್ಟಿನಲ್ಲಿ ಜಗತ್ತಿಗೆ ಪ್ರೇರಣೆ ನೀಡುತ್ತಾರೆ. ಅವರು ಶ್ರಮಜೀವಿಗಳ ಪ್ರತಿನಿಧಿಯಂತೆ ಗುರುತಿಸಿಕೊಂಡಿದ್ದ ಶ್ರೀಯುತರು ಬಡವರು, ಶ್ರಮಿಕರು ಮತ್ತು ಅನಾಥರ ಸೇವೆಯಲ್ಲಿ ಸಾರ್ಥಕತೆ ಕಂಡುಕೊಂಡಿದ್ದರು. ಅವರು ಕೂಡ ಇತ್ತೀಚೆಗೆ ನಮ್ಮನ್ನು ಅಗಲಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ. ಇಪ್ಪತ್ತೆರಡು ನಾಲ್ಕು ಇಪ್ಪತ್ತೈದರಂದು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು ನಡೆಸಿದ ದಾಳಿನಲ್ಲಿ ಕರ್ನಾಟಕದ ಮಂಜುನಾಥ್ ರಾವ್ ಮತ್ತು ಭರತ್ ಭೂಷಣ್ ಅವರು ಸೇರಿದಂತೆ ಒಟ್ಟು ಇಪ್ಪತ್ತೆಂಟು ಜನ ಪ್ರವಾಸಿಗರು ಮೃತಪಟ್ಟಿರುವುದು ಅತ್ಯಂತ ದುಃಖದ ಸಂಗತಿಯಾಗಿದೆ. ಇವರೆಲ್ಲರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ತೇನೆ. ಆರ್ ಸಿ ಬಿ ವಿಜಯೋತ್ಸವದ ವೇಳೆ ನಡೆದ ದುರಂತ. I P L ಇದು ಕರ್ನಾಟಕ ಕ್ರಿಕೆಟ್ ಸ್ಟೇಡಿಯಂನಲ್ಲಿ ನಡೆದಿರ್ತಕ್ಕಂಥ ದುರಂತ. ಈ ಈ ದುರಂತದಲ್ಲಿ ಸುಮಾರು ಹನ್ನೊಂದು ಜನ ಮೃತಪಟ್ಟಿದ್ದಾರೆ. ಕಾಲ್ತುಳಿತದಲ್ಲಿ ಮೃತಪಟ್ಟವರು ಭೂಮಿಕ್ ಅಂತ, ಸಹನಾ ಅಂತ, ಪೂರ್ಣಚಂದ್ರ, ದಿವ್ಯ, ಚಿನ್ಮಯಿ, ದಿವ್ಯಾಂತಿ, ಪ್ರಣವ್, ದೇವಿ, ಶಿವಲಿಂಗು, ಮನೋಜ್, ಅಕ್ಷತಾ ಅವರುಗಳು ಇವರೆಲ್ಲರೂ ಕೂಡ ಮೃತಪಟ್ಟಿದ್ದಾರೆ. ಇವರೆಲ್ಲರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ. ಅವರ ಕುಟುಂಬ ವರ್ಗದವರಿಗೆ ಅವರ ಸಾವಿನ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ. ಆಮೇಲೆ ಏರ್ ಇಂಡಿಯಾ ವಿಮಾನ ದುರಂತ, ಇದು ಭಾರತದ ಇಸಿ ಇತಿಹಾ ಇತಿಹಾಸದಲ್ಲೇ ಎರಡನೇ ಅತಿ ದೊಡ್ಡ ವಿಮಾನ ದುರಂತ. ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಗುಜರಾತ್ನ ಅಹಮದಾಬಾದ್ನಲ್ಲಿ ಸಂಭವಿಸಿದ್ದು. ಅದರಲ್ಲಿ ಇನ್ನೂರ ಮೂವತ್ತು ಜನ ಪ್ರಯಾಣಿಕರು ಇರ್ತಿದ್ರು ಪ್ರಯಾಣಿಕರಿದ್ದರು. ಹನ್ನೆರಡು ಸಿಬ್ಬಂದಿ ಇದ್ದಂಥ Air India A one one seventy one ವಿಮಾನವು ಟೇಕ್ ಆಫ್ ಆದ ಮೂವತ್ತೆರಡು ಸೆಕೆಂಡ್ಗಳಲ್ಲಿಯೇ ಮೇಘಾನಿ ನಗರದ ವೈದ್ಯಕೀಯ ಕಾಲೇಜು ಹಾಸ್ಟೆಲ್ ಕಟ್ಟಡದ ಮೇಲೆ ಪತನಗೊಂಡಿರುತ್ತದೆ.
ಇನ್ನೂರ ಇಪ್ಪತ್ತೊಂಬತ್ತು ಪ್ರಯಾಣಿಕರು ಸತ್ತಿದ್ದಾರೆ. ಒಬ್ಬ ಮಾತ್ರ ಉಳ್ಕೊಂಡಿದ್ದಾನೆ, ಒಬ್ಬ ಪ್ರಯಾಣಿಕ ಮಾತ್ರ ಉಳ್ಕೊಂಡಿದ್ದಾನೆ. ಇನ್ನು ಹನ್ನೆರಡು ಮಂದಿ ಸಿಬ್ಬಂದಿ ಸೇರಿ ಸುಮಾರು ಇನ್ನೂರ ನಲವತ್ತೊಂದು ಮಂದಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಅದಲ್ಲದೆ ವಿಮಾನ ಅಪ್ಪಳಿಸ್ತಲ್ಲ, ಅಲ್ಲಿ ಮೆಡಿಕಲ್ ಕಾಲೇಜ್ ಹಾಸ್ಟೆಲು, ಅಲ್ಲಿ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಮರಣ ಹೊಂದಿದ್ದಾರೆ. ಸೊ ಇವರೆಲ್ಲರೂ ಕೂಡ ನಮ್ಮನ್ನೆಲ್ಲ ಅಗಲಿದ್ದಾರೆ. ಇವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡಿ ನಾನು ನೀವು ತಂದಿರತಕ್ಕಂಥ ನಿರ್ಣಯವನ್ನು ಬೆಂಬಲಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮಲ್ಲಿ ನಿಮಗೆ ನಮಸ್ಕಾರಗಳು.
ಸನ್ಮಾನ್ಯ ಸದಾ ಸಭಾಧ್ಯಕ್ಷರೇ, ತಾವು ತಂದಿರತಕ್ಕಂಥ ಸಂತಾಪ ಸೂಚನೆಗೆ ಬೆಂಬಲವನ್ನು ವ್ಯಕ್ತ ಮಾಡಿ, ಈ ಸದನದ ಕರ್ತವ್ಯನೂ ಕೂಡ ಹೌದು. ಈ ಸಮಾಜಕ್ಕೆ ಯಾರು ಕೆಲಸ ಮಾಡಿದ್ದಾರೆ, ಅದು ರಾಜಕೀಯ ರಂಗದಲ್ಲಿರ್ಬೋದು, ಸಾಮಾಜಿಕ ಚಟುವಟಿಕೆ ಇರ್ಬೋದು, ವಿದ್ಯಾರಂಗದಲ್ಲಿರ್ಬೋದು, ಚಲನಚಿತ್ರ ಇರ್ಬೋದು, ಒಬ್ಬ ವಿಜ್ಞಾನಿಯಾಗಿರ್ಬೋದು, ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟಿದ್ದಾರೋ ಆ ಕೊಡುಗೆಯನ್ನು ನಾವು ನೆನಪು ಮಾಡಿಕೊಂಡು ಕೃತಜ್ಞತೆ ಅರ್ಪಿಸುವಂಥದ್ದು ಈ ಸದನಕ್ಕೆ ನಮಗೂ ಗೌರವ ಬರ್ತತೆ, ಅವ್ರಿಗೂ ಒಂದು ರೀತಿ ಗೌರವವನ್ನು ಸಲ್ಲಿಸುವಂಥದ್ದು ಆಗ್ತತೆ. ಇದನ್ನು ಮಾಡಬೇಕು, ಅದನ್ನು ತಾವು ಮಾಡ್ತಾ ಇದ್ದೀರಾ, ಅದಕ್ಕೆ ನಾನು ಬೆಂಬಲವನ್ನು ವ್ಯಕ್ತ ಮಾಡ್ತಾ ಇದ್ದೀನಿ. ಭಾಳಷ್ಟು ಜನ ಇವತ್ತು ಕಳೆದ ಅಧಿವೇಶಕ್ಕೂ ಈ ಅಧಿವೇಶನದ ಮಧ್ಯೆ ನಮ್ಮನ್ನು ಅಗಲಿದ್ದಾರೆ. ಮೊದಲನೇದಾಗಿ ಈ ಅಪರೂಪದ ವ್ಯಕ್ತಿತ್ವ ಹೊಂದಿರತಕ್ಕಂಥ ಶ್ರೀ ಬೇಗಾನೆ ರಾಮಯ್ಯನವರು ಭಾಳ ವಿಶಿಷ್ಟವಾಗಿ ವಿಧಾನಸಭೆಯಲ್ಲೂ ಕೂಡ ಅವರು ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಗ್ರಾಮೀಣ ಗ್ರಾಮೀಣ ಅಭಿವೃದ್ಧಿ ಮತ್ತು ಗ್ರಾಮೀಣ ನೀರು ಪೂರೈಕೆ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಇವತ್ತಿಗೂ ಕೂಡ ಮಲೆನಾಡು ಪ್ರದೇಶದಲ್ಲಿ ಅವರನ್ನು ಬೋರ್ವೆಲ್ ರಾಮಯ್ಯ ಅಂತ ಕರೀತಾರೆ. ಮೊದಲು ನಮ್ಮ ಸರ್ಕಾರದ ಆದೇಶದ ಪ್ರಕಾರ ನೀವು ಒಂದು ಬೋರ್ವೆಲ್ ಕೊರೆಸ್ಬೇಕಾದ್ರೆ ಇನ್ನೂರೈವತ್ತು ಜನ ಇರಬೇಕು. ಇನ್ನೂರೈವತ್ತು ಜನ ಇದ್ದರೆ ಮಾತ್ರ ಬೋರ್ವೆಲ್ಲು. ಆದರೆ ಮಲೆನಾಡು ಪ್ರದೇಶದಲ್ಲಿ ನಾಲ್ಕು ಮನೆ, ಐದು ಮನೆ, ಒಂದು ಮನೆ ಎಲ್ಲ ಇತ್ತು. ಅಲ್ಲಿ ಒಂದು ಬೋರ್ವೆಲ್ಲು ಕೊರ್ಸೋಕ್ಕಾಗಲೇ ಇಲ್ಲ ಮಲೆನಾಡು ಪ್ರದೇಶದಲ್ಲಿ. ಮೊದಲ ಬಾರಿಗೆ ಆ ಚಾಲೆಂಜನ್ನು ತೆಗೆದುಕೊಂಡು ತಿದ್ದುಪಡಿಯನ್ನು ತಂದು, ಕ್ಯಾಬಿನೆಟ್ಟಲ್ಲಿ ಒಂದು ತಿದ್ದುಪಡಿಯನ್ನು ತಂದು ಆ ಮಲೆನಾಡು ಪ್ರದೇಶದ ಜನಗಳಿಗೆ ನೀರನ್ನು ಕೊಟ್ಟಂಥ ಭಗೀರಥ ಇವತ್ತಿಗೂ ನೆನೆಸ್ಕೊತಾರೆ, ಅವರನ್ನು ಭಗೀರಥ ಅಂತ ನೆನೆಸ್ಕೊತಾರೆ. ಅವರು ವಿಧಾನಸಭೆಯಲ್ಲೂ ಕೂಡ ಒಳ್ಳೆಯ ಚರ್ಚೆಗಳನ್ನು ಮಾಡಿದ್ದಾರೆ. ಹಿಂದೆ ಬಸವಲಿಂಗಪ್ಪ ಇವರೆಲ್ಲ ಇದ್ದಾಗೂ ಕೂಡ ಒಳ್ಳೆಯ ವಾಗ್ಮಿಯಾಗಿ ಕೂಡ, ಸಾಹಿತ್ಯ ಪ್ರೇಮಿಯಾಗಿಯೂ ಕೂಡ ಕೆಲಸ ಮಾಡಿದ್ದಾರೆ. ಅವರಿಗೆ ನಾನು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ಅದೇ ರೀತಿ ಪಾಂಡುರಂಗ ಪಾಟೀಲ್ರವರು ಕೂಡ ಕೃಷಿ ಮಾರುಕಟ್ಟೆಯ ನಿರ್ದೇಶಕರಾಗಿ ಹನ್ನೊಂದನೇ ವಿಧಾನಸಭೆಯ
ಪೊನ್ನಣ್ಣವರೇ.
ನಾರಾಯಣ ಸ್ವಾಮಿ.
ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರದಲ್ಲಿ ಆಯ್ಕೆಯಾಗಿದ್ದರು. ಹನ್ನೆರಡು ಮತ್ತು ವಿಧಾನಸಭೆಗೆ ಆಯ್ಕೆಯಾಗಿ ಅವರು ಕೂಡ ಹದಿನೆಂಟು ಆರು ಇಪ್ಪತ್ತೈದು ನಿಧನ ಆಗಿದ್ದಾರೆ. ಅವ್ರಿಗೂ ನನ್ನ ಸಂತಾಪ ಹೇಳ್ತಾ ಇದ್ದೀನಿ. ಅದೇ ರೀತಿ ಡೆರಿಕ್ ಅವರು ಎರಡು ಸಾವಿರದ ಎಂಟರಲ್ಲಿ ಹದಿಮೂರನೇ ವಿಧಾನಸಭೆ ಎರಡನೇ ಬಾರಿ ಪುನರ್ ನಿರ್ದೇಶನಗೊಂಡಿದ್ದರು. ನಾವೇ ಅವ್ರನ್ನ ನಮ್ಮ ಪಾರ್ಟಿಯಿಂದ ನಾಮಿನೇಟ್ ಮಾಡಿದ್ದೀರಿ ಅಂತ ಅನಿಸುತ್ತೆ. ಅವರ ಆತ್ಮಕ್ಕೂ ಶಾಂತಿ ಸಿಗಲಿ. ಅದೇ ರೀತಿ ಎನ್ ರಾಜಣ್ಣ ಅವರು ಅವರು ಪ್ರಾಣಿದಯದ ಅಧ್ಯಕ್ಷರಾಗಿ ಹಲವಾರು ಸಂಘ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ದಾರೆ. ಅವರು ನಮ್ಮನ್ನು ಅಗಲಿದ್ದಾರೆ. ಅವ್ರಿಗೂ ಕೂಡ ನಾನು ಸಂತಾಪವನ್ನು ಸೂಚನೆ ಮಾಡ್ತಾ ಇದ್ದೀನಿ. ಡೇವಿಡ್ ಸೀಮನ್ಯೋನ್ ಅವರು ಕೂಡ ಉಪಸಭಾಪತಿಗಳಾಗಿ ಕೆಲಸ ಮಾಡಿದ್ದಾರೆ. ಅವರ ಸೇವೆಯನ್ನು ಕೂಡ ವಿಶ್ವವಿದ್ಯಾಲಯ ಸೆನೆಟ್ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಅವರು ಕೂಡ ನಿಧನರಾಗಿದ್ದಾರೆ. ಅವರಿಗೆ ನಮ್ಮ ಸಂತಾಪವನ್ನು ನಾನು ಸೂಚನೆ ಮಾಡ್ತಾ ಇದ್ದೀನಿ. ಅದೇ ರೀತಿ ಎನ್ ತಿಪ್ಪಣ್ಣವರು ಭಾಳ ಹಿರಿಯ ಸದಸ್ಯರು. ಅವರು ರಾಜಕೀಯ ರಂಗದಲ್ಲಿ ಹಲವಾರು ಬೇರೆ ಬೇರೆ ಪಾರ್ಟಿಗಳಲ್ಲೂ ಕೆಲಸ ಮಾಡಿದ್ದಾರೆ. ಸುಮಾರು ನಲವತ್ತಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳಲ್ಲಿ ನೇತೃತ್ವ ವಹಿಸಿ ಕೆಲಸ ಮಾಡಿದ್ದಾರೆ. ಅವರು ವಿಧಾನ ಪರಿಷತ್ತಿನ ಸದಸ್ಯರಾಗಿ, ಹಂಗಾಮಿ ಸಭಾಪತಿಗಳಾಗಿ ಕೆಲಸ ಮಾಡಿದ್ದಾರೆ. ಅವರು ಕೂಡ ಇವತ್ತು ನಮ್ಮ ಮಧ್ಯೆ ಇಲ್ಲ. ಅವ್ರಿಗೂ ನನ್ನ ಸಂತಾಪ. ಡಾಕ್ಟರ್ ಕೆ ಕಸ್ತೂರಿ ರಂಗನ್ ಇವ್ರನ್ನ ಯಾರೂ ವಿಜ್ಞಾನಿ ರಂಗದಲ್ಲಿ, ಅದರಲ್ಲೂ ಕರ್ನಾಟಕ ಜನ ನಾವು ಮರೆಯೋಕ್ಕೆ ಸಾಧ್ಯನೇ ಇಲ್ಲ. ಉಪಗ್ರಹ ಭಾಸ್ಕರ್ ಒಂದು, ಭಾಸ್ಕರ್ ಎರಡು, ಈ ಥರದ ಇಸ್ರೋ ಉಪಗ್ರಹ ಕೇಂದ್ರದ ನಿಷೇ ನಿರ್ದೇಶಕರಾಗಿಯೂ ಕೆಲಸ ಮಾಡಿದ್ದಾರೆ. ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲೂ ಒಂದು ದೊಡ್ಡ ಲೇಔಟೇ ಇದೆ, ಇಸ್ರೋ ಲೇಔಟ್ ಅಂತೇಳಿ. ಭಾಳಷ್ಟು ವಿಜ್ಞಾನಿಗಳು ಅವ್ರ ಕಾಲದಲ್ಲೇ ಅದನ್ನು ಕೂಡ ಆಗಿದೆ. ಈ ಥರ ವಿಜ್ಞಾನ ರಂಗದಲ್ಲಿ ಭಾಳ ಹೆಸರನ್ನು ಮಾಡಿದಂಥ ಕಸ್ತೂರಿ ರಂಗನ್ ಅವರು, ಸರ್ಕಾರಕ್ಕೂ ಕೂಡ ಕಸ್ತೂರಿ ರಂಗನ್ ವರದಿನೂ ಕೂಡ ನಮ್ಮಲ್ಲಿ ಇವತ್ತು ಭಾಳಷ್ಟು ಚರ್ಚೆ ಆಗ್ತಾನೆ ಇರ್ತದೆ. ಆಗಾಗ ಕಸ್ತೂರಿ ರಂಗನ್ ವರದಿ ವರದಿ ಅಂತೇಳಿ ಚರ್ಚೆನೂ ಕೂಡ ಆಗ್ತಾ ಇರ್ತದೆ. ಅವರಿಗೆ ಪದ್ಮವಿಭೂಷಣ ಕೊಟ್ಟಿದ್ದಾರೆ, ಮತ್ತು ಫ್ರೆಂಚ್ ಗಣರಾಜ್ಯದ ಪ್ರಶಸ್ತಿನೂ ಕೂಡ ಕೊಟ್ಟಿದ್ದಾರೆ. ಆದರೆ ನಾನು ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ, ಈ ಥರದ ವಿಜ್ಞಾನಿಗಳನ್ನು ಯಾವುದಾದ್ರೂ ವಿಶ್ವವಿದ್ಯಾಲಯಕ್ಕೆ ಒಂದು ಹೆಸರು ಮಾಡಿದ್ರೆ ಅವರ ಹೆಸರು ಚಿರಸ್ಥಾಯಿ ಆಗಿರ್ತತೆ. ಅದಕ್ಕೆ ಅರ್ಹರಿದ್ದಾರೆ ಇವರು, ನೂರಕ್ಕೆ ನೂರು ಪರ್ಸೆಂಟ್ ಅರ್ಹರಿದ್ದಾರೆ. ಈ ಥರದವ್ರನ್ನ ನೆನಪು ನಮ್ಮ ವಿದ್ಯಾರ್ಥಿಗಳಿಗೆ ಹೋಗಬೇಕು, ಮೆಸೇಜ್ ಹೋಗ್ಬೇಕು ಒಂದು ವಿದ್ಯಾರ್ಥಿಗಳಿಗೆ ಈ ಥರದ ವಿಜ್ಞಾನಿಗಳ ಬಗ್ಗೆ ಹಾಂ ಮೆಸೇಜ್ ಹೋಗಬೇಕು. ಆ ಥರ ಒಂದು ವಿಶ್ವವಿದ್ಯಾಲಯಕ್ಕೆ ಇವರ ಹೆಸರಿಟ್ಟರೆ ನಿಜಕ್ಕೂ ಕೂಡ ಅವರ ಸೇವೆಯನ್ನು ಮುಂದಿನ ನಮ್ಮ ವಿದ್ಯಾರ್ಥಿಗಳು ಜ್ಞಾಪಕ ಮಾಡೋಕ್ಕೆ ಸಾಧ್ಯ ಆಗ್ತತೆ ಅನ್ನೋ ಮಾತನ್ನು ಸಲಹೆಯನ್ನು ಕೂಡ ನಾನು ಸರ್ಕಾರಕ್ಕೆ ಕೊಡ್ತಾ ಇದ್ದೀನಿ. ಅದೇ ರೀತಿ ಪ್ರೊಫೆಸರ್ ಸುಬ್ಬಣ್ಣ ಅವರು, ಸುಬ್ಬಣ್ಣ ಅಯ್ಯಪ್ಪ ಅವರು ಕೂಡ ಕೇಂದ್ರೀಯ ಸಮುದ್ರ ಮೀನುಗಾರಿಕೆ ಸಂಶೋಧನೆ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ.
ಅವ್ರಿಗೂ ಕೂಡ ಪದ್ಮಶ್ರೀ ಪ್ರಶಸ್ತಿಯನ್ನು ಬಂದಿದೆ. ಅವರು ನಮ್ಮ ಮಧ್ಯೆ ಇವತ್ತಿಲ್ಲ, ಅವ್ರಿಗೂ ನಾನು ಸಂತಾಪವನ್ನು ಸೂಚನೆ ಮಾಡ್ತೀನಿ. ಎಂ ಆರ್ ಶ್ರೀನಿವಾಸ ಮೂರ್ತಿಯವರು ಭಾರತದ ಮೊದಲ ಪರಮಾಣು ವಿದ್ಯುತ್ ಸ್ಥಾವರ ಹಾಗೂ ಮದ್ರಾಸ್ ಪರಮಾಣು ವಿದ್ಯುತ್ ಸ್ಥಾವರದ ಪ್ರಾಜೆಕ್ಟ್ ಇಂಜಿನಿಯರ್ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಪದ್ಮಭೂಷಣ, ಪದ್ಮವಿಭೂಷಣ ಪ್ರಶಸ್ತಿಗಳು ಬೆ ಬಂದಿದೆ. ಅವರು ಒಳ್ಳೆಯ ವಿಜ್ಞಾನಿ. ಇಂಥವ್ರನ್ನೆಲ್ಲ ನಾವು ನೆನಪನ್ನು ಮಾಡ್ಕೊಬೇಕಾಗ್ತೈತೆ. ನಾನು ಕೂಡ ಅವರಿಗೆ ನನ್ನ ಪರವಾಗಿ ಸಂತಾಪ. ಅದೇ ರೀತಿ ಪ್ರೊಫೆಸರ್ ಜಿ ಎಸ್ ಸಿದ್ಧಲಿಂಗಯ್ಯನವರು ಸಾಹಿತ್ಯದ ಬಗ್ಗೆ ಅಪಾರ ಕಾಳಜಿ ಇತ್ತು. ರಸಗಂಗೆ, ಐವತ್ತರ ನೆರಳು, ಹೊಸಗನ್ನಡ ಕಾವ್ಯ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.